ಅಯ್ಯೋ ಇನ್ಯಾಕ ದೊಡ್ಡನೆ ಮಲ್ಕಳ? ಅಯ್ಯೋ ಏನೋ ನಿದ್ದೆನೇ ಬರ್ತಾ ಇಲ್ಲತ್ತೆ. ಅದ್ಯಾಕೆ ನಿದ್ದೆ ಬರ್ತಾ ಇಲ್ಲ? ಮಲ್ಕೋ ಬಾಯಿ ಮುಚ್ಕೊಂಡು. ಏ ಊರ್ ಕಡೆನೇ ಜ್ಞಾನ ಹೇಳ್ತದೆ, ಇಲ್ಲಿ ಏನು ಮಾಡೋದು ನಿಂತ್ಕೊಂಡು ಕೂತ್ಕೊಂಡು ಬೇಜಾರಾಗಿ ಹೋಗ್ತದ ನಂಕ. ಏನು ಕೆಲಸ ಇಲ್ಲ ಏನೂ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಣ್ಣ ಜೊತೆಗೆ ಕೆಲ್ಸಕ್ಕೆ ಹೋಗಿ ನೀನು. ಹ್ಞೂ ತೋಟದಾಗ ಏನು ಹೋಗಿ ಕೆಲಸ ಮಾಡೋಗಪ್ಪ, ಅವನು ಒಬ್ಬನೇ ಒದ್ದಾಡ್ತಾ ಇರ್ತಾನೆ. ಹೋಗು ಶಾಂತಗನ್ ಜೊತೆಗೆ ಹೋಗಿ ಏನೋ ಕೆಲಸ ಮಾಡೋಗು. ಅಯ್ಯೋ ಬೇರೆಯವ್ರ ತೋಟದಾಗ ಬಂದು ಕೆಲಸ ಮಾಡೋಂಥ ಕರ್ಮ ನಂಗೆ ಏನತ್ತೆ, ನಮಗೂ ದಂಡಿಗದೆ. ಈಗ ಇವಳು ಅವಳಲ್ಲ, ಇವಳು ಹೇಳಿದ ಮಾತು ಕೇಳಲ್ಲ. ಬಾ ಊರ್ಗ್ ಹೋಗೋಣ ಬಾ ಊರ್ಗ್ ಹೋಗೋಣ ಅಂತಾಳೆ. ಎರಡು ದಿವಸ ಇರ್ರಿ, ಏ ನಾನೇನು ಇಲ್ಲೇ ಇರ್ರಿ ಅಂತ ಹೇಳ್ತಾ ಇದ್ದೀನಾ? ಒಂದೆರಡು ದಿವಸ ಇರ್ರಿ. ಎಲ್ಲ ನೋಡ್ಕೊಂಡು ಹೋಗು. ಅಮ್ಮ ಇನ್ನೇನಮ್ಮ? ಲೇ ಸರೋಜಿ ಮಗು ಚೆನ್ನಾಗದೇನೆ? ಹ್ಞೂ ಚೆನ್ನಾಗದ ಮಗು, ಚೆನ್ನಾಗದೆ. ಹ್ಞೂ ನಮ್ಮ ಮಾವನ್ ಬೇಕಾದಂಗೆ ಸಾಕಿಸ್ತಾನೆ, ನೀನು ಚೆನ್ನಾಗಿದ್ದಿರ್ತದ. ಅಯ್ಯ ಬಾಮ್ಮ ನಿದ್ ಬರ್ತದ ಮಲ್ಕೊಳಣ. ನಿಂಗೂ ಒಂದು ಯಾವ್ದಾನ ಆಗಿದ್ರೆ ಚೆನ್ನಾಗಿರುತ್ತಲ್ಲೇ? ಹ್ಞೂ ಚೆನ್ನಾಗಿರತ್ವ, ಆಗಿಲ್ಲ ನಾನೇನಮ್ಮ ಮಾಡಲಿ? ಹಾಂ. ತಂದೆಯವರೇ ನಿಮಗೆ ಪ್ರಣಾಮಗಳು. ಇವತ್ತು ನಳತಂಗ ದೇವಿಯ ನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ. ಇಲ್ಲ, ನನಗೆ ನಂಬಿಕೆ ಇದೆ. ನನ್ನ ಅಣ್ಣ ನನ್ನ ಅತ್ತಿಗೆ ತುಂಬ ಒಳ್ಳೆಯವರು. ನನ್ನ ಕಷ್ಟ ಕಾಲದಲ್ಲಿ ಅವರು ಆಸರೆ ಆಗುತ್ತಾರೆ. ನಾನು ಈಗಲೇ ಅವರ ಮನೆಗೆ ಹೊರಡುವೆ. ಕಡೆ ನನ್ನ ಮಕ್ಕಳನ್ನು ಕರೆತರುವೆನು. ಮಗನೇ, ನಿನಗೆ ಹೊಟ್ಟೆ ಹಸಿವಾಗುವುದಾ? ನಡಿ, ನಿಮ್ಮ ಮಾವನ ಮನೆಗೆ ಹೋಗೋಣ ನಡಿ. ಅಳಬೇಡ ಕಂದ, ಅಳಬೇಡ. ಇನ್ನು ಸ್ವಲ್ಪ ದೂರದಲ್ಲೇ ನನ್ನ ಅಣ್ಣನ ಮನೆ ಇರುವುದು. ಅತ್ತಿಗೆ, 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 ನನ್ನ ಅಣ್ಣ ಎಲ್ಲಿ ಹೋದ? ಓ ಹೌದಾ? ಇಲ್ವಾ? ಅತ್ತಿಗೆ, ಅತ್ತಿಗೆ, ನನ್ನ ಮಕ್ಕಳಿಗೋಸ್ಕರ ಒಂದು ಪಿಡಿಚ ಅನ್ನ ಕೊಡಿ ಅತ್ತಿಗೆ. ನನ್ನ ಮಕ್ಕಳು ಹಸಿವಿನಿಂದ ಸಾಯುತ್ತಿದ್ದಾರೆ ಅತ್ತಿಗೆ. ಅತ್ತಿಗೆ, ಒಂದು ಅಗಳು ಅನ್ನನಾದರೂ ಕೊಡಿ ಅತ್ತಿಗೆ. ಅಯ್ಯೋ ಅತ್ತಿಗೆ, ಹಾಗನ್ನ ಬಿಡಿ. ನನ್ನ ಮಕ್ಕಳಿಗೆ ಒಂದು ಪಿಡಿಚ ಅನ್ನನಾದರೂ ಕೊಡಿ ಅತ್ತಿಗೆ. ನನ್ನ ಮಕ್ಕಳು ಹಸುವಿನಿಂದ ಬಳಲುತ್ತಿದ್ದಾರೆ ಅತ್ತಿಗೆ. ಅತ್ತಿಗೆ, ಹಾಗನ್ನ ಬೇಡಿ ಅತ್ತಿಗೆ. ಅಯ್ಯೋ ಕಂದ, ಯಾಕಪ್ಪ ಬಿದ್ದದೆ? ಅತ್ತಿಗೆ ನೋಡಿ ಅತ್ತಿಗೆ, ನನ್ನ ಮಗ ಹಸುವಿನಿಂದ ಬಳಲಿ ತಲೆ ಸುತ್ತಿ ಬಿದ್ದೋದನತ್ತಿಗೆ. ಅತ್ತಿಗೆ, ನನ್ನ ಮಕ್ಕಳಿಗೋಸ್ಕರ ಒಂದು ಅಗಳಾದ್ರೂ ಕೊಡಿ ಅತ್ತಿಗೆ. ನಿಮ್ಮ ಕಾಲಿಗಾದ್ರೂ ಬೀಳುತ್ತೇನೆ ಅತ್ತಿಗೆ, ಕೊಡಿ ಅತ್ತಿಗೆ. ಅತ್ತಿಗೆ, ನನ್ನ ಮಕ್ಕಳು ಅಲ್ಲಿ ಹೊಟ್ಟೆ ಹಸುವಿನಿಂದ ಬಳಲುತ್ತಿದ್ದಾರೆ ಅತ್ತಿಗೆ. ಒಂದು ಬಿಡಿಸಿ ಅನ್ನವಾದರೂ ಕೊಡಿ ಅತ್ತಿಗೆ, ನಿಮ್ಮ ಕಾಲಿಗಾದರೂ ಬೀಳುತ್ತೇನೆ ಅತ್ತಿಗೆ. ಅತ್ತಿಗೆ, ಇಲ್ಲ ಅನ್ನ ಬೇಡಿ ಅತ್ತಿಗೆ, ಇಲ್ಲ ಅನ್ನ ಬೇಡಿ. ನನ್ನ ಮಕ್ಕಳು ಒಂದು ತುತ್ತು ಅನ್ನ ತಿಂದು ಮೂರು ದಿನ ಆಗಿದೆ ಅತ್ತಿಗೆ, ಕೊಡಿ ಅತ್ತಿಗೆ. ಅತ್ತಿಗೆ, ಅಣ್ಣ ನನ್ನವನಾದರೂ ಅತ್ತಿಗೆ ನನ್ನವಳಲ್ಲ. ಕೊಡಿ ಅತ್ತಿಗೆ, ನನ್ನ ಮಕ್ಕಳಿಗೆ ಊಟ ಕೊಡಿ ಅತ್ತಿಗೆ. ನನ್ನ ಮಕ್ಕಳು ಹಸಿವಿನಿಂದ ಬಳಲುತ್ತಿದ್ದಾರೆ ಅತ್ತಿಗೆ. ಅತ್ತಿಗೆ, ನಿಮ್ಮ ಕಾಲಿಗೆ ಬಿದ್ದರೂ ಸಹ ನಿಮಗೆ ಕರುಣೆ ಇಲ್ಲವ ಅತ್ತಿಗೆ. ಒಂದು ಪಿಡಿಚ ಅನ್ನವನ್ನಾದರೂ ಕೊಡಿ ಅತ್ತಿಗೆ.
ಅತ್ತಿಗೆ, ನನ್ನ ಮಕ್ಕಳಿಗೆ ಒಂದು ಹೊತ್ತಿನ ಊಟ ಕೊಡಿ ಅತ್ತಿಗೆ, ಇಲ್ಲ ಅನ್ನಬೇಡಿ ಅತ್ತಿಗೆ. ನನ್ನ ಗಂಡನ ಮಾತನ್ನು ತೊರೆದು ನಿಮ್ಮ ಮನೆಗೆ ಬಂದಿರುವೆನು ಅತ್ತಿಗೆ, ಕೊಡಿ ಅತ್ತಿಗೆ ಊಟವನ್ನು. ಅತ್ತಿಗೆ ಅಮ್ಮ, ಅತ್ತಿಗೆ ಅಮ್ಮ, ಅಣ್ಣ ನನ್ನವನಾದರು ಅತ್ತಿಗೆ ನನ್ನವಳಲ್ಲ ಅನ್ನುವ ಮಾತು ಸತ್ಯವಾಯಿತು ಅತ್ತಿಗೆ. ಅತ್ತಿಗೆ, ನಿಮ್ಮ ಕಾಲಿಗೆ ಬಿದ್ದರು ನೀವು ನನ್ನ ಮಕ್ಕಳಿಗೆ ಒಂದು ಪಿಡಿಚೆ ಅನ್ನ ಕೊಡಲಿಲ್ಲವಲ್ಲ ಅತ್ತಿಗೆ. ಅತ್ತಿಗೆ ಕೊಡಿ ಅತ್ತಿಗೆ. ಅತ್ತಿಗೆ, ನನ್ನ ಅಣ್ಣ ಎಲ್ಲಿ ಅತ್ತಿಗೆ? ನನ್ನ ಅಣ್ಣ ಎಲ್ಲಿ? ಅಯ್ಯೋ ಕಂದ, ನಿನಗೆ ಒಂದು ಅಗುಳ ಅನ್ನ ಹಾಕುವಷ್ಟು ಯೋಗ್ಯತೆ ಇಲ್ಲವಾಯ್ತಲ್ಲ ಮಗನೇ. ಅಯ್ಯೋ ಕಂದ, ಓ ನಿನಗೆ ದಾಹವಾಗುತ್ತಿರುವುದಾ ಮಗನೇ? ಬಂದೆ ಬಂದೆ. ಅತ್ತಿಗೆ, ಒಂದನಿ ನೀರಾದರೂ ಕೊಡಿ ಅತ್ತಿಗೆ, ನನ್ನ ಮಗುಗೆ ತುಂಬ ದಾಹವಾಗುತ್ತಿದೆಯಂತೆ, ಒಂದನಿ ನೀರಾದರೂ ಕೊಡಿ ಅತ್ತಿಗೆ. ಅಯ್ಯೋ ಶಿವ, ನಾ ಕೇಳಲಾರೆ ನನ್ನ ಮಕ್ಕಳ ಗೋಳನ್ನು ಅತ್ತಿಗೆ. ಅಯ್ಯೋ ಹಾಗನ್ನಬೇಡಿ ಅತ್ತಿಗೆ, ನನ್ನ ಅಮ್ಮ ಅಪ್ಪ ಹೋಗಿರುವ ಜಾಗಕ್ಕೆ ನಾವು ಹೋಗಲಾರೆ, ಏಕೆಂದರೆ ನನಗೆ ಮಕ್ಕಳಿದ್ದಾರೆ. ಅವರ ಒಂದು ಹೊತ್ತಿನ ಊಟಕ್ಕೂ ನನಗೆ ಕಷ್ಟ ಆಗಿಬಿಟ್ಟಿದೆ ಅತ್ತಿಗೆ. ನನ್ನ ಗಂಡನ ಮಾತನ್ನು ತೊರೆದು ನಿಮ್ಮ ಮನೆಗೆ ಬಂದೆ, ಒಂದು ಹನಿ ನೀರಾದರೂ ಕೊಡಲಿಲ್ಲವಲ್ಲ ಅತ್ತಿಗೆ. ಅಯ್ಯೋ ನಾ ಕೇಳಲಾರೆ, ನಾ ಕೇಳಲಾರೆ, ನನ್ನ ಮಕ್ಕಳ ಸಾವನ್ನು ನಾ ನೋಡಲಾರ ಅತ್ತಿಗೆ. ನನಗೇನು ಕೊಡಬೇಡಿ ನೀವು, ನನ್ನ ಮಕ್ಕಳಿಗೆ ಕೊಡಿ ಅತ್ತಿಗೆ. ನನ್ನನ್ನು ದ್ವೇಷ ಮಾಡಿ, ಆದರೆ ಏನು ಅರಿಯದ ಪುಟ್ಟ ಮಕ್ಕಳನ್ನು ದ್ವೇಷ ಮಾಡಬೇಡಿ ಅತ್ತಿಗೆ. ಅತ್ತಿಗೆ, ನನ್ನ ಮಕ್ಕಳ ಹಸುವಿನಿಂದ ಬಳಲುತ್ತಿದ್ದಾರೆ, ಮೂರು ದಿನವಾಗಿದೆ ಅವರಿಗೆ ಊಟ ಕೊಟ್ಟು. ದಯಮಾಡಿ ನನ್ನ ಮಕ್ಕಳಿಗೆ ಊಟ ಕೊಡಿ ಅತ್ತಿಗೆ. ಅಯ್ಯೋ ಕಂದ, ಅಳಬೇಡ. ನನ್ನ ಅತ್ತಿಗೆ ಮೇಲೆ ನನ್ನ ನಂಬಿಕೆ ಇನ್ನೂ ಕಳಚಿಲ್ಲ. ನನ್ನ ಅತ್ತಿಗೆ ನಿಮಗೆಲ್ಲ ಅನ್ನ ಕೊಡುವಳು. ಬಂದೆ ಕಂದ, ಬಂದೆ. ಜಾಲಿಯ ಮರ ನೆರಳು ಕೊಡುವುದು ಸಾಧ್ಯವೇ? ತಾಯಿ ಇಲ್ಲದ ಮನೆ ಆದರೆಯಾಗುವುದು ಸಾಧ್ಯವೇ? ಅಯ್ಯೋ ಭಗವಂತ, ನಾನೇನು ಪಾಪ ಮಾಡಿರುವೆ? ನನ್ನ ಮಕ್ಕಳಿಗೆ ಒಂದು ಅಗುಳು ಅನ್ನ ಕೊಡುವ ಯೋಗ್ಯತೆಯೂ ಇಲ್ಲವಾಯಿತಲ್ಲ. ನನ್ನ ಗಂಡನನ್ನು ತೊರೆದು ಅಣ್ಣ ಅತ್ತಿಗೆನ ನಂಬಿ ಬಂದೆ, ಇಲ್ಲೋ ನನ್ನ ಮಕ್ಕಳಿಗೆ ಅನ್ನ ಸಿಗಲಿಲ್ಲವಲ್ಲ, ನಾನೇನು ಮಾಡಲಿ? ಹೀಗೋ ಬಂದೆ ಅಮ್ಮ, ನಾನು ನಿನ್ನ ಮೊಮ್ಮಕ್ಕಳು ಎಲ್ಲ ನಿನ್ನ ಮಡಿಲ ಸೇರುವೆರಮ್ಮ.
ಅಯ್ಯೋ ನೀನು ಬಾಯಿಗೂ ಮಣ್ಣಾಕ ಏನೋ ಬಂದಿರೋದ್ ನಿಂಗ, ಯಾಕೋ ಹಿಂಗಳ್ತಾ ಇದ್ಯಾ? ಏನಾಯ್ತಾ? ಸರೋಜಿ ಪಾಪ ಯಮ್ಮನ ಆವಾಗಿಂದ ಅನ್ನ ಕೊಡಿ ಅನ್ನ ಕೊಡಿ ಅಂತವಳೆ, ಯಾರು ಕೂಡ ಇಲ್ಲಲೇ, ಕೊಡೋಗೆ ಹೋಗಿ. ಆವಾಗ ಎಂಟು ಗಂಡವ್ರು ಇಬ್ರು ಕುತ್ಕೊಂಡು ಮೆಕ್ತಾ ಇದ್ರಲ್ಲ, ಇವಾಗ ಇನ್ನೇನು ಕನ್ನ? ಹಾ ಇಗೋ ಮಕ್ಕಳೇ, ಅನ್ನವನ್ನು ತಂದೆ, ಭಿಕ್ಷೆ ಬೇಡಿ ಆದರೂ ನಿಮಗೆ ಅನ್ನವನ್ನು ತರಲೆಂದುಕೊಂಡೆ, ಆದರೆ ಮನಸ್ಸು ಒಪ್ಪುತ್ತಿಲ್ಲ ಭಿಕ್ಷೆ ಬೇಡಲು. ಭಗವಂತ ದೇವಾ. ಲೇ ಲೇ ಯಾವಳವಳ ರಂಗಿ, ಲೇ ರಂಗಿ, ಆವಾಗ ಅನ್ನ ತಿಂತಾ ಇದ್ದಲ್ಲೇ, ತಿರ್ಗಾ ಏನಕ್ಕೆ ಅನ್ನ ಅನ್ನ ಅಂತ ಇದೆಯಾ? ಭಿಕ್ಷೆ ಬೇರೆ ಬೇಡ್ತೀನಿ ಅಂತ ಇದೆಯಾ? ಅನ್ನ ನನ್ನವನಾದರೂ ಅತ್ತಿಗೆ ನನ್ನವಳ, ಅಣ್ಣ ನನ್ನವನಾದರೂ ಅತ್ತಿಗೆ ನನ್ನವಳ. ಮಗನೇ ನಿನ್ನ ಮಾವ ಇಲ್ಲ, ಮಗನೇ ನಿನ್ನ ಮಾವ ಇಲ್ಲ. ಕಂದ, ಹಸಿವಾಗುತ್ತಿರುವುದ ಮಗನೇ ನಿನಗೆ? ಅಯ್ಯೋ ದುರ್ವಿಧಿಯೇ. ಅಯ್ಯೋ ನೀನು ಒಟ್ಟುದಾಗ ಇದೇನ್ ಪೋ ಹಿಂಗಳ್ತಾ ಇದ್ಯಾ? ಏನೋ ಬಂದಿರೋದ್ ನಿಂಕ? ಲೇ ಅದ್ಯಾಕ್ಲೆ ನಿನ್ ಗಂಡ ಹಂಗ್ ಗೋಳಾಡ್ತಾವನೆ? ಲೇ ಅಮ್ಮ ನಂಗೆ ಅಂತ ಹೇಳಿದ್ಲೆ, ಆವಾಗಿಂದ ಗೋಳಾಡ್ತಾನೆ ಅವನೇ. ಏ ಲೇ ದೊಡ್ಡನೆ, ಯಾಕೋ ಹಂಗಳ್ತಾ ಇದ್ಯಾ? ಹಾ ಅತ್ತಿಗೆಮ್ಮ, ಅತ್ತಿಗೆ ಅಮ್ಮ, ನನ್ನ ಮಗುವಿನ ಮುಖವಾದರೂ ನೋಡಿ ಅಮ್ಮ, ಒಂದು ಹನಿ ಕುಡಿಯುವ ನೀರಾದರೂ ಕುಡಿಯಮ್ಮ. ನನ್ನ ಗಂಡನ ಮಾತನ್ನು ಧಿಕ್ಕರಿಸಿ ನಿಮ್ಮ ಮನೆಗೆ ಬಂದಿರುವೆನು. ನನ್ನ ಮಕ್ಕಳ ಪ್ರಾಣವನ್ನು ಉಳಿಸಿ ಅಮ್ಮ, ಉಳಿಸಿ ಅಮ್ಮ. ನನ್ನನ್ನು ನಿನ್ನ ಬಳಿ ಕರೆದುಕೊಳ್ಳಮ್ಮ. ನನ್ನ ಮಕ್ಕಳಿಗೆ ಒಂದು ಅಗುಳು ಅನ್ನ ಹಾಕುವ ಯೋಗ್ಯತೆ ಇಲ್ಲವಲ್ಲ ಅಮ್ಮ. ನನ್ನ ಮಕ್ಕಳು ದಾರಿಯಲ್ಲಿ ಬರುವಾಗ ಅಮ್ಮ, ಮಾಮನ ಮನೆ ಇನ್ನೆಷ್ಟು ದೂರ ಇರುವುದಮ್ಮ, ನನಗೆ ತುಂಬ ಹಸಿವಾಗುತ್ತಿದೆ ಅಮ್ಮ ಅಂತ ಕೇಳಿದರಮ್ಮ. ಅಮ್ಮ, ನಾವು ಬರಲು ಅಷ್ಟು ದೂರ ಶಕ್ತಿ ಇಲ್ಲವಲ್ಲಮ್ಮ ನಮಗೆ. ನೀನು ಬೇಗ ಹೋಗಿ ಮಾವನ ಮನೆಯಲ್ಲಿ ಊಟ ತೆಗೆದುಕೊಂಡು ಬಾ ಅಮ್ಮ ಅಂತ ದಾರಿಯಲ್ಲಿ ಇರುವ ಮರದ ಕೆಳಗೆ ಮಲಗಿದ್ದಾರೆ ಅತ್ತಿಗೆ ಅಮ್ಮ ನನ್ನ ಮಕ್ಕಳು. ಅವರಿಗೆ ಒಂದು ಇಡೀ ಅನ್ನವಾದರೂ ಕೊಡಿ ಅತ್ತಿಗೆ ಅಮ್ಮ. ಸಾಯುವ ಮುಂಚೆ ನನ್ನ ಮಕ್ಕಳು ಅನ್ನದ ಮುಖವಾದರೂ ನೋಡಲಿ. ನನ್ನಂಥ ಪಾಪಿ ಹೊಟ್ಟೆಯಲ್ಲಿ ಹುಟ್ಟಿದ ಆ ಮಕ್ಕಳು ಸ್ವರ್ಗ ಸೇರಲಿ ಅತ್ತಿಗೆ ಅಮ್ಮ.
ಅಯ್ಯೋ, ನಿನ್ ಬೈಕ್ ಮಣ್ಣಾಕ ನೀನಾಕ ಅಳ್ತಾ ಇದೀಯಾ? ಲೇ ಸರೋಜಿ, ಅಯ್ಯಮ್ಮನ್ ಅನ್ನ ಅಂತ ತಂದ್ಕೊಡೋದು ಯಾವಾಗಿಂದ ಅನ್ನ ಅನ್ನ ಅಂತವಳೆ, ಯಾರು ಕೊಡಲ್ಲ ಅನ್ನನ. ಲೇ ರಂಗಿ, ರಂಗಿ, ಲೇ ಯಾಕೆ ಏನೈತೆ? ಲೇ ಶಾಂತಕ, ಶಾಂತಕ ಬಾವ್, ಯಾಕಮ್ಮ? ಅಯ್ಯೋ ಇದಕ್ ಬಾವ ಹಿಂಗಳ್ತಾ ಇದೀಯಾ? ಅಯ್ಯೋ ಏನಾಯ್ತು ಬಾವ, ಯಾಕೆ ಬಾವ? ಲೇ ಶಾಂತಕ, ನೀನೇನ್ರ ಆವಾಗಿಂದ ಅನ್ನ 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 ಅಂತಾನೆ ಅವಳ. ಊಟ ಕೊಟ್ರೆ ಅವಳಕ ಫಸ್ಟು ಪಾಪ ನಂಗೆ ನೋಡಕ್ ಆಗ್ತಾ ಇಲ್ಲ. ಅದ್ಯಾವ ಮೂರ್ ಜನ ಮಕ್ಳ ಒಂದ್ ಅವಕ ಮನೆ ಮನೆ ತಿರ್ಕೊಂಬಂದ್ ಕೊಡ್ತೀನಿ ಅಂತ ಹೇಳ್ತಾವಳಲೇ. ಲೇ ಅಣ್ಣ, ಏನು ಆವಾಗ ಇಬ್ರು ಬದುಕ್ತಾ ಇದ್ರೆ ತಾಟಿಗೆ ತುಂಬ ಇಟ್ಕೊಂಡು ತಿರ್ಗಾ ಯಾಕೆ ಇವಳು ಊಟ ಊಟ ಅಂತ ಇರೋದು? ಏನೋ ಇದು ನಿನ್ ಕತೆ? ಏಯ್, ಊಟ ಎಲ್ಲ ಕೇಳ್ತಾ ಇರೋದು ಇನ್ನೇನು? ನಲ್ಲ ತಂಗಾದೇವಿ, ನಲ್ಲ ತಂಗಾದೇವಿ ನಾಟಕ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಅಯ್ಯ, ನೀನು ಮಾಕು ಮುಚ್ಚೋಗ ಹೋಗು, ನಿನ್ನ ಎದುರು ಬಿದ್ದೋಗ. ಒಳ್ಳೆ ಒಳ್ಳೆ ಕಟ್ಕೊಂಬಂದಿದ್ಯಾ ನೀನು ಒತ್ತುದ್ದೋಗ. ಲೇ ಹೋಗಲೇ ಹೋಗ, ನಾವಾಗನ ಇಲ್ಲಿ ಇದ್ದು ಬಿಟ್ರೆ ಹುಚ್ಚಿಟ್ ಬಿಡ್ತೈತೆ ಅಷ್ಟೇ ನಮ್ಕ. ಲೇ ಯಾವಳ ಎದ್ದೇಳೆ ಸರೋಜೆ, ನಮ್ಮೂರ್ಕ ಹೋಗೋಣ ಎದ್ದೇಳೆ. ನೀನು ಹುಟ್ಟಿದ ಮೇಲೆ ಸವಾಸನ ಬೇಡ. ನಾನೇನೋ ಊಟ ತಿಂದಿಲ್ಲೇನೋ ಅದಕ್ಕೆ ಹಂಗೆ ಬೇಡ ಇದ್ರೆ ಇವನೊಂದ್ ಕತೆ ಹೇಳ್ತಾನೆ. ಲೇ ಯಾವಳ ಎದ್ದೇಳೆ ಮೇಲ್ಕ, ಎದ್ದೇಳ ಮೇಲ್ಕ. ಬಾಬಾ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಅಣ್ಣ ನನ್ನೋನಾದರೂ ಅತ್ತಿಗೆ ನನ್ನೋಳ ಅಮ್ಮ, ಅತ್ತಿಗೆ ಅಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.